ಮಿತ್ರರೇ, ದೇಶ ಈ ಬಾರಿ ಮಧ್ಯಂತರ ಚುನಾವಣೆಗೆ ಸಿದ್ಧರಾಗಿರಬೇಕಾ? ನೋಡಿ, ಯಾವ ಯಾವ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ಮೈತ್ರಿ ಸರ್ಕಾರದ ಬಗ್ಗೆ ಯೋಚಿಸಿದಾಗ ಮೂಡುವ ಮೊದಲ ಪ್ರಶ್ನೆ ಎಂದರೆ ಮಧ್ಯಂತರ ಚುನಾವಣೆ ಹಾಗೂ ಇನ್ನೊಂದು ಪ್ರಶ್ನೆ ಎಂದರೆ ಕಿಂಗ್ ಮೇಕರ್. ಏಕೆಂದರೆ ಕಿಂಗ್ ಮೇಕರ್ ಇಲ್ಲದೆ ಮೈತ್ರಿ ಸರ್ಕಾರ ನಡೆಸುವುದು ಅಸಾಧ್ಯ. ಕಳೆದ 10 ವರ್ಷದಲ್ಲಿ ನಾವು ಕಿಂಗ್ ಮೇಕರ್ ಎನ್ನುವ ಶಬ್ದವನ್ನು ಮರೆತಿದ್ದೆವು. ಏಕೆಂದರೆ ಮೋದಿಯವರಿಗೆ ಕಿಂಗ್ ಮೇಕರ್ನ ಅವಶ್ಯಕತೆಯೇ ಇರಲಿಲ್ಲ. ಆದರೆ ಈ ಬಾರಿ ನಮ್ಮ ಮಹಾನುಭಾವರು ಮೋದಿಜಿಯವರಿಗೆ ಕಿಂಗ್ ಮೇಕರ್ನ ಅವಶ್ಯಕತೆ ಇರುವಂತಹ ಸ್ಥಿತಿಯಲ್ಲಿ ಮತದಾನ ಮಾಡಿದ್ದಾರೆ. ಹಾಗೂ ಮೈತ್ರಿ ಸರ್ಕಾರ ಹಾಗೂ ಮಧ್ಯಂತರ ಚುನಾವಣೆಗಳ ನಡುವೆ ಅಪ್ಪ ಮಕ್ಕಳಂತೆ ಒಂದು ವಿಶೇಷ ಸಂಬಂಧವಿದೆ. ಹಾಗೂ ಭಾರತದ ಇತಿಹಾಸ ಕೂಡ ಇದನ್ನೇ ಹೇಳುತ್ತದೆ. ಯಾವ ಯಾವ ಸಮಯದಲ್ಲಿ ನಿರ್ಬಲ ಮೈತ್ರಿ ಸರ್ಕಾರ ರಚನೆಯಾಗಿದೆಯೋ ಅಂತಹ ಸಂದರ್ಭದಲ್ಲಿ ಮಧ್ಯಂತರ ಚುನಾವಣೆ ನಡೆಯುವ 50% ಸಂಭಾವನೆ ಇದೆ. 1977ರಲ್ಲಿ ಭಾರತದಲ್ಲಿ ಮೊದಲ ಬಾರಿ ಜನಾದೇಶವು ಸ್ಪಷ್ಟವಾಗಿರಲಿಲ್ಲ. ಆಗ ಜನತಾ ಪಾರ್ಟಿ ಮೊದಲ ಬಾರಿ ಮೈತ್ರಿ ಸರ್ಕಾರ ರಚನೆ ಮಾಡುವ ಪ್ರಯತ್ನ ಮಾಡಿತು. ಹಾಗೂ ಈ ಸರ್ಕಾರ ಪೂರ್ಣಾವಧಿ ಪೂರೈಸದೆ 1980ರಲ್ಲೇ ಮಧ್ಯಂತರ ಚುನಾವಣೆ ನಡೆಸಬೇಕಾಯಿತು. ಹಾಗೂ ಇದಾದ 9 ವರ್ಷಗಳ ನಂತರ ಎಂದರೆ 1989ರಲ್ಲಿ VP Singh ನೇತೃತ್ವದಲ್ಲಿ ಮತ್ತೊಮ್ಮೆ ಒಂದು ನಿರ್ಬಲ ಮೈತ್ರಿ ಸರ್ಕಾರ ರಚನೆಯಾಯಿತು. ಹಾಗೂ ಕೇವಲ 2 ವರ್ಷದಲ್ಲಿ ಅಂದರೆ 1991ರಲ್ಲಿ ಮತ್ತೆ ಮಧ್ಯಂತರ ಚುನಾವಣೆ ನಡೆಯಿತು. ಇದೇ ಪರಿಸ್ಥಿತಿ 1996ರಲ್ಲಿ ಯಾವ ಪಕ್ಷಕ್ಕೂ ಸ್ಪಷ್ಟ ಬಹುಮತ ದೊರಕದಿದ್ದಾಗ ಉಂಟಾಯಿತು. ಹಾಗೂ 2 ವರ್ಷಗಳ ಅಂತರದಲ್ಲೇ 3 ಸರ್ಕಾರ ರಚನೆಯಾಯಿತು. ಅಟಲ್ ಬಿಹಾರಿ ವಾಜಪೇಯಿ ಅವರು 13 ದಿನ, HD ದೇವೇಗೌಡರು 11 ತಿಂಗಳು ಹಾಗೂ ಇಂದ್ರಕುಮಾರ್ ಗುಜ್ರಾಲ್ರವರು 11 ತಿಂಗಳು ಒಂದು ನಿರ್ಬಲ ಮೈತ್ರಿ ಸರ್ಕಾರದ ಆಳ್ವಿಕೆ ನಡೆಸಿದರು. ಹಾಗೂ ಸ್ಪಷ್ಟ ಬಹುಮತ ಇಲ್ಲದ ಕಾರಣ ದೇಶದಲ್ಲಿ ರಾಜಕೀಯ ಅಸ್ಥಿರತೆ ಕಾಡುತ್ತಿತ್ತು. ಹಾಗೂ ಕೊನೆಯದಾಗಿ 1998ರಲ್ಲಿ ದೇಶ ಮತ್ತೆ ಮಧ್ಯಂತರ ಚುನಾವಣೆ ನೋಡಬೇಕಾಯಿತು. ಹಾಗೂ ಈ ಬಾರಿಯೂ ಯಾವುದೇ ಪಕ್ಷಕ್ಕೂ ಸ್ಪಷ್ಟ ಬಹುಮತ ಸಿಗದ ಕಾರಣ ಮತ್ತೆ ಅಟಲ್ ಬಿಹಾರಿ ವಾಜಪೇಯಿಯವರು NDA ಮೈತ್ರಿಕೂಟದ ಸರ್ಕಾರ ರಚನೆ ಮಾಡಿದರು. ಆದರೆ ಈ ಸರ್ಕಾರ ಕೇವಲ 13 ತಿಂಗಳು ಮಾತ್ರ ನಡೆಯಿತು. ಹಾಗೂ ಮತ್ತೊಮ್ಮೆ 1999ರಲ್ಲಿ ಮಧ್ಯಂತರ ಚುನಾವಣೆ ನಡೆಯಿತು. ಹಾಗಂತ ಮೈತ್ರಿ ಸರ್ಕಾರ 5 ವರ್ಷ ಪೂರ್ಣ ಆಡಳಿತ ನಡೆಸಿಲ್ಲ ಎಂದಲ್ಲ. ಇಂದಿನವರೆಗೂ ಭಾರತದಲ್ಲಿ ಕೇವಲ 4 ಬಾರಿ ಮಾತ್ರ ಮೈತ್ರಿ ಸರ್ಕಾರ ತನ್ನ ಪೂರ್ಣಾವಧಿ ಸರ್ಕಾರ ನಡೆಸುವಲ್ಲಿ ಯಶಸ್ವಿಯಾಗಿದೆ. 1991ರಲ್ಲಿ PV Narasimha Rao ನೇತೃತ್ವದಲ್ಲಿ ಹಾಗೂ ಅವರ ಬಳಿ 232 ಸೀಟ್ಗಳಿದ್ದವು, ಹೆಚ್ಚು ಕಡಿಮೆ ಈಗಿನ BJP ಸೀಟ್ಗಳಷ್ಟು.
ಹಾಗೂ ನಿಮಗೆಲ್ಲ ನೆನಪಿರಬೇಕು, ಆ ಸಮಯದಲ್ಲಿ ಅವರು ತಮ್ಮ ಸರ್ಕಾರ ಉಳಿಸಿಕೊಳ್ಳಲು ಬಹಳ ಹರಸಾಹಸ ಪಡಬೇಕಾಯಿತು. ಹಾಗೂ ಅವರ ಮೇಲೆ ಖರೀದಿ ಹಾಗೂ ಲಂಚದ ಕೆಲವು ಆರೋಪಗಳು ಸಹ ಕೇಳಿಬಂದವು. ಇದಾದ ನಂತರ 1999ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪೂರ್ಣ ವರ್ಷದ ಮೈತ್ರಿ ಸರ್ಕಾರವನ್ನು ಪೂರ್ಣಗೊಳಿಸಿದರು. ಅವರ ಬಳಿ 182 ಸೀಟ್ಗಳಿದ್ದವು. ಹಾಗೂ ಇದೇ ಸಮಯದಲ್ಲಿ 2004ರಲ್ಲಿ ಇಂಡಿಯಾ ಶೈನಿಂಗ್ ಎಂಬ ಘೋಷವಾಕ್ಯ ಸಹ ಮೊಳಗಿತ್ತು. ಆದರೆ ಈ ಸಮಯದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಶಾಕ್ ಕಾದಿತ್ತು ಹಾಗೂ ಇಂಡಿಯಾ ಶೈನಿಂಗ್ ಮಂಕಾಯಿತು. ಇದಾದ ನಂತರ 2004ರಲ್ಲಿ 145 ಸೀಟ್ ಹಾಗೂ 2009ರಲ್ಲಿ 206 ಸೀಟ್ಗಳೊಂದಿಗೆ UPA ಸರ್ಕಾರ ತನ್ನ ಪೂರ್ಣಾವಧಿಯನ್ನು ಪೂರ್ಣಗೊಳಿಸಿತು. ಆದರೆ ಈ ಸಮಯದಲ್ಲಿ ಮಧ್ಯಂತರ ಚುನಾವಣೆ ನಡೆಯಲಿಲ್ಲ. ಕಾರಣ ಹೊಂದಾಣಿಕೆ ರಾಜಕೀಯ. ನಮ್ಮ ದೇಶದಲ್ಲಿ ಮೈತ್ರಿ ಸರ್ಕಾರ ಯಶಸ್ವಿಯಾಗಲು ಕಾರಣ ಎಂದರೆ ತಮ್ಮ ಮೈತ್ರಿ ಪಕ್ಷಗಳು ತಮ್ಮ ತಮ್ಮ ಮಂತ್ರಾಲಯದ ಮಾಲೀಕರಾಗಿದ್ದರು. ಹಾಗೂ ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ ಆ ದಿನಗಳನ್ನು ನೆನೆಸಿಕೊಂಡರೆ ಅವರ ಮೈತ್ರಿ ಪಕ್ಷದ ಮಂತ್ರಿಗಳು ಸ್ವಂತ ಮನಮೋಹನ್ ಸಿಂಗ್ ಅವರ ನಿರ್ಣಯಗಳನ್ನು ನಿರಾಕರಿಸುತ್ತಿದ್ದರು. ಆದರೆ ತಮ್ಮ ಸರ್ಕಾರ ಉಳಿಸಿಕೊಳ್ಳಲು ಅವರೂ ಸಹ ಮೈತ್ರಿ ಪಕ್ಷಗಳ ನಿರ್ಣಯಗಳನ್ನು ಒಪ್ಪಿಕೊಳ್ಳಲು ಸಿದ್ಧರಾಗುತ್ತಿದ್ದರು. ಆದ್ದರಿಂದ ಅವರು ಪೂರ್ಣ 5 ವರ್ಷದ ಆಡಳಿತ ನಡೆಸಿದರು. ಆದರೆ ನಿಮಗೂ ನೆನಪಿರಬೇಕು, ಆ ಸಮಯದಲ್ಲಿ ಎಷ್ಟು ಭ್ರಷ್ಟಾಚಾರಗಳು ನಡೆದವು. ಒಂದು ವೇಳೆ ಅವರು ಇದೆಲ್ಲವನ್ನೂ ಸಹಿಸಿಕೊಳ್ಳದಿದ್ದರೆ ಅವರ ಸರ್ಕಾರವು ಮಧ್ಯದಲ್ಲೇ ಬೀಳುತ್ತಿತ್ತು. ಹೇಗೆಂದರೆ 1998ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು AIDMKಯ ದಿವಂಗತ ಜಯಲಲಿತಾ ಅವರ ಒತ್ತಡವನ್ನು ಒಪ್ಪಲಿಲ್ಲ ಹಾಗೂ ಅವರ ವಿರುದ್ಧ ನಡೆಯುತ್ತಿದ್ದ ಅಪರಾಧ ಪ್ರಕರಣಗಳಲ್ಲಿ ಹಸ್ತಕ್ಷೇಪ ಮಾಡಲು ನಿರಾಕರಿಸಿದರು. ಹಾಗೂ ಈ ಕಾರಣಕ್ಕೆ NDA ಸರ್ಕಾರ ಪತನವಾಯಿತು. ಇದರಿಂದ ನಮಗೆ ತಿಳಿಯುವುದೇನೆಂದರೆ, ಒಂದು ನಿರ್ಬಲ ಮೈತ್ರಿ ಸರ್ಕಾರ ನಡೆಸಲು ತನ್ನ ಮೈತ್ರಿ ಪಕ್ಷದ ಒತ್ತಡವನ್ನು ಸಹಿಸಿಕೊಳ್ಳಬೇಕು ಹಾಗೂ ಅವರ ಇಚ್ಛೆಯ ವಿರುದ್ಧ ಯಾವುದೇ ನಿರ್ಣಯ ತೆಗೆದುಕೊಳ್ಳದ ಪರಿಸ್ಥಿತಿ ಎದುರಾಗುತ್ತದೆ. ಆದ್ದರಿಂದ ಇಂದು ಮೂಡುವ ಅತಿ ದೊಡ್ಡ ಪ್ರಶ್ನೆ ಎಂದರೆ, ನರೇಂದ್ರ ಮೋದಿಯವರು ಮೈತ್ರಿ ಸರ್ಕಾರ ನಡೆಸುತ್ತಾರೆಯೇ? ಯಾವ ರೀತಿ ಮನಮೋಹನ್ ಸಿಂಗರು ತಮ್ಮ ಮೈತ್ರಿ ಪಕ್ಷದ ಹಗರಣಗಳನ್ನು ನೋಡಿ ಸುಮ್ಮನಾಗುತ್ತಿದ್ದರು, ಹಾಗೆ ಮೋದಿಯವರಿಗೆ ಇರಲು ಸಾಧ್ಯವೇ? ಮೋದಿಯವರು ಗುಜರಾತ್ನಲ್ಲಿ 3 ಬಾರಿ ಹಾಗೂ ಕೇಂದ್ರದಲ್ಲಿ 2 ಬಾರಿ ಪೂರ್ಣ ಬಹುಮತದ ಬಲಿಷ್ಠ ಸರ್ಕಾರ ನಡೆಸಿದ್ದಾರೆ. ಹಾಗೂ ಅವರ ವಿಶೇಷತೆ ಎಂದರೆ ಅವರು ಸರ್ಕಾರವನ್ನು ಒಂದು ಸೂತ್ರದಲ್ಲಿ ಎಲ್ಲರನ್ನೂ ಹಿಡಿದು ನಡೆಸುತ್ತಾರೆ. ಅವರ ಸರ್ಕಾರದಲ್ಲಿ ಯಾವುದೇ ಮಂತ್ರಾಲಯದ ನಿರ್ಣಯ ಅವರಿಗೆ ತಿಳಿಯದಂತೆ ನಡೆಯುತ್ತಿರಲಿಲ್ಲ. ಹಾಗೂ ಅವರ ಸರ್ಕಾರ ಸಾಂವಿಧಾನಿಕ ಹಾಗೂ ಅನುಶಾಸನೆಯಿಂದ ನಡೆಯುತ್ತದೆ. ಅವರು ಪೂರ್ಣ ಅನುಶಾಸನೆಯಿಂದ ಸರ್ಕಾರ ನಡೆಸುವ ನಾಯಕರಲ್ಲಿ ಒಬ್ಬರು. ಆದ್ದರಿಂದ ಇದೇ ಒಂದು ಯಕ್ಷ ಪ್ರಶ್ನೆ ಎಂದರೆ, ನರೇಂದ್ರ ಮೋದಿ ಮೈತ್ರಿ ಸರ್ಕಾರ ನಡೆಸುತ್ತಾರೆಯೇ? ಏಕೆಂದರೆ ಮೋದಿಯವರನ್ನು ಹತ್ತಿರದಿಂದ ಬಲ್ಲವರ ಪ್ರಕಾರ ಅವರು ಭ್ರಷ್ಟರನ್ನು ಎಂದೂ ಸಹಿಸುವುದಿಲ್ಲ ಹಾಗೂ ಯಾವುದೇ ದೇಶ ಹಾಗೂ ದೇಶದ ಜನತೆಯ ವಿರುದ್ಧ ಹೋಗುವ ನಿರ್ಣಯ ಸಹಿಸುವುದಿಲ್ಲ. ಒಂದು ವೇಳೆ ಮೈತ್ರಿ ಪಕ್ಷದವರು ತಮ್ಮ ಇಷ್ಟದಂತೆ ಮಂತ್ರಾಲಯವನ್ನು ನಡೆಸಿದರೆ ಮೋದಿ ಇದನ್ನು ಸಹಿಸುವುದಿಲ್ಲ. ದೇಶದಲ್ಲಿ ಮೈತ್ರಿ ಸರ್ಕಾರ ಬಂದಾಗಲೆಲ್ಲ ಮೀಡಿಯಾಗಳಿಗೂ ಸಹ ಒಳ್ಳೆಯ ದಿನಗಳು ಬರುತ್ತದೆ. ಏಕೆಂದರೆ ಯಾವುದೇ ಮೀಡಿಯಾದವರಿಗೆ ಮೈತ್ರಿ ಸರ್ಕಾರದ ಯಾವುದೇ ಸೂತ್ರದಿಂದ ಆಂತರಿಕ ವಿಷಯಗಳು ಬಹುಬೇಗ ತಿಳಿಯುತ್ತದೆ. ಏಕೆಂದರೆ ಯಾವುದೇ ವಿಷಯಗಳನ್ನು ಗೌಪ್ಯವಾಗಿ ಇಡುವುದು ಬಹಳ ಕಷ್ಟವಾಗುತ್ತದೆ. ಆದರೆ ಕಳೆದ 10 ವರ್ಷದಲ್ಲಿ ಮೋದಿ ಸರ್ಕಾರದ ಆಂತರಿಕ ವಿಷಯಗಳು ಮೀಡಿಯಾದವರಿಗೆ ತಲುಪುವುದು ಬಹಳ ಕಷ್ಟವಾಗಿತ್ತು. ಏಕೆಂದರೆ ಅವರು ಸ್ಪಷ್ಟ ಬಹುಮತದ ಸರ್ಕಾರ ನಡೆಸುತ್ತಿದ್ದರು. ಆದರೆ ನಿಮಗೊಂದು ವಿಷಯ ಖಚಿತಪಡಿಸುವುದೇನೆಂದರೆ 2014 ಹಾಗೂ 19ರಲ್ಲಿ BJP ಮೈತ್ರಿ ಸರ್ಕಾರವನ್ನೇ ರಚನೆ ಮಾಡಿತ್ತು. ಆದರೆ ಆ ಸಮಯದಲ್ಲಿ BJPಗೆ ಸ್ಪಷ್ಟ ಬಹುಮತ ಎಂದರೆ 272 ಸೀಟ್ಗಳಿತ್ತು. ಆದ್ದರಿಂದ ಪಂಜಾಬ್ನ ಅಕಾಲಿದಳ, ಉದ್ಧವ್ನ ಶಿವಸೇನೆ, AIDMK, Telugu ದೇಶಂನ ಚಂದ್ರಬಾಬು ನಾಯ್ಡು, ಬಿಹಾರ್ನ ನಿತೀಶ್ ಎಲ್ಲರೂ NDA ತ್ಯಜಿಸಿದರೂ ಅವರಿಗೆ ಇದರ ಯಾವುದೇ ವ್ಯತಿರಿಕ್ತ ಪರಿಣಾಮ ಬೀರಲಿಲ್ಲ. ಆದರೆ ಈ ಬಾರಿ ಹಾಗೆ ಆಗುವುದು ಕಷ್ಟ ಇದೆ. ಏಕೆಂದರೆ ಈ ಬಾರಿ ಯಾರಾದರೂ ಬಿಟ್ಟು ಹೋದರೆ ಸರ್ಕಾರ ಪತನವಾಗುವ ಸಂಭಾವನೆ ಹೆಚ್ಚಿದೆ. ಏಕೆಂದರೆ ನಮ್ಮ ದೇಶದ ಜನತೆ ಈ ಬಾರಿ ಬಲಿಷ್ಠ ವಿಪಕ್ಷ ಹಾಗೂ ಅಷ್ಟು ಪ್ರಬಲವಲ್ಲದ ಸರ್ಕಾರವನ್ನು ಆಯ್ಕೆ ಮಾಡಿದೆ. ಮೋದಿಯವರು ಮಾಡಿದ ದೊಡ್ಡ ನಿರ್ಣಯಗಳಾದ ಆರ್ಟಿಕಲ್ 370, ಟ್ರಿಪಲ್ ತಲಾಖ್ ಈ ನಿರ್ಣಯಗಳನ್ನು ಈ ಸಮಯದಲ್ಲಿ ಮಾಡುವುದು ಸಾಧ್ಯವಾ? ಒಂದು ವೇಳೆ ಸಾಧ್ಯವಾದರೂ ಅದು ಮಿತ್ರ ಪಕ್ಷಗಳ ಒಪ್ಪಿಗೆ ಇಲ್ಲದೆ ಸಾಧ್ಯವಿಲ್ಲ. ಹಾಗೂ ಈಗಿನ UCC, one nation one election, POK, Muslim ಆರಕ್ಷಣೆ ಇಂತಹ ವಿಷಯಗಳಲ್ಲಿ ಮೋದಿ ಸ್ವಂತ ನಿರ್ಣಯ ತೆಗೆದುಕೊಳ್ಳುತ್ತಾರೆಯೇ? ಇದೇ ಒಂದು ಯಕ್ಷ ಪ್ರಶ್ನೆ ಕಾಡುತ್ತಿದೆ.